ಆಟೋ ಚಾಲಕರಿಗೆ ಬಿಸಿ ಮುಟ್ಟಿಸಿದ ಪೊಲೀಸ್ ಇಲಾಖೆ, 50ಕ್ಕಿಂತ ಹೆಚ್ಚು ಆಟೋಗಳನ್ನು ಸೀಸ್ ಮಾಡಿದ ನಗರ ಠಾಣೆಯ ಪೊಲೀಸರು. ಆಟೋ ಚಾಲಕರು ಹೆಚ್ಚಿನ ಹಣ ಕೇಳುತ್ತಾರೆ, ಕರೆದ ಕಡೆ ಬರೋದೇ ಇಲ್ಲ. ಆಟೋ ಚಾಲಕರು ಯೂನಿಫಾರಂ ಬಳಸಲ್ಲ. ರಾತ್ರಿ ವೇಳೆ ಪ್ರಯಾಣಿಕರಿಂದ ದುಪ್ಪಟ್ಟು ಹಣ ವಸೂಲಿ ಸೇರಿದಂತೆ ನಕಲಿ ಇನ್ಶೂರೆನ್ಸ್ಗಳ ವಾಹನ ಪರವಾನಗಿ ಬಗ್ಗೆ ನಿರಂತರ ದೂರುಗಳು ಕೇಳಿ ಬಂದಿದ್ದವು. ಈ ನಿಟ್ಟಿನಲ್ಲಿ ವಿಶೇಷ ಕಾರ್ಯಾಚರಣೆ ನಡೆಸಿರುವ ನಗರ ಠಾಣೆಯ ಪೊಲೀಸರು ಆಟೋ ಚಾಲಕರ ವಿರುದ್ಧ ಕೇಸ್ ದಾಖಲಿಸಿ ದಂಡ ವಿಧಿಸಿದ್ದಾರೆ. ಇಂದು ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಯಕುಮಾರ್ ಹಾಗೂ ತಂಡ ನಗರ ಭಾಗದ ವಿವಿಧ ಸರ್ಕಲ್ಗಳಲ್ಲಿ ದಾಖಲೆಗಳು ಹಾಗೂ ಟ್ರಾಫಿಕ್ ನಿಯಮಗಳನ್ನು ಗಾಳಿಗೆ ತೂರಿ ಓಡಿಸುತ್ತಿದ್ದ ಆಟೋ ರಿಕ್ಷಾಗಳನ್ನು ಹಿಡಿದು ದಂಡ ವಿಧಿಸಿ ಕಳುಹಿಸಿದ್ದಾರೆ. ನಗರ ಠಾಣೆಯ ಆರಕ್ಷಕ ನಿರೀಕ್ಷಕರಾದ ವಿಜಯಕುಮಾರ್ ಮಾತನಾಡಿ, ಹಲವು ಆಟೋ ಚಾಲಕರು ರಾತ್ರಿ ವೇಳೆ ಜನರಿಂದ ದುಪ್ಪಟ್ಟು ಹಣ ವಸೂಲಿ, ವಾಹನ ಪರವಾನಗಿ, ನಕಲಿ ಇನ್ಶೂರೆನ್ಸ್ಗಳು ಮಾಡಿಕೊಂಡು ಓಡಿಸುತ್ತಿರುವ ಬಗ್ಗೆ ಸಾರ್ವಜನಿಕರಿಂದ ದೂರುಗಳು ಬಂದ ಹಿನ್ನೆಲೆ ಈ ದಿನ ಸುಮಾರು 50ಕ್ಕಿಂತ ಹೆಚ್ಚು ಆಟೋಗಳನ್ನು ಸೀಸ್ ಮಾಡಿ ದಂಡ ವಿಧಿಸಿ, ಮುಂದಿನ ದಿನಗಳಲ್ಲಿ ಇದೇ ಮುಂದುವರೆದರೆ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸುವುದರ ಬಗ್ಗೆ ಆಟೋ ಚಾಲಕರಿಗೆ ಎಚ್ಚರಿಕೆ ಕೊಟ್ಟು ಕಳುಹಿಸುವುದಾಗಿ ಹೇಳಿದರು.
ಎಚ್ಚರಿಕೆ ಇದು ಬಿಡಿ, ಇದು ಬೇಡ. ನಿಮ್ಮಲ್ಲಿ ಈಗ ನಾವು RTO ಜೊತೆ ಸಂಬಂಧ ಮಾಡಿಕೊಂಡು ಕಲ್ಪಿಸಿ, ನಿಮ್ಗಳಿಗೆ ಅಕಸ್ಮಾತ್ ಲೈಸೆನ್ಸ್ ಇಲ್ಲ ಅನ್ನೋದಾದರೆ ನಿಮ್ಗೆ ಲೈಸೆನ್ಸ್ ಕೊಡಿಸುವಂಥ ಕ್ರಮನೂ ಜರುಗಿಸ್ತೀವಿ. ಏನೋ ಕ್ರಮ ಹೇಗೆ ಅಂದರೆ, ನೀವೊಂದು 25 ಜನ, ಸರ್ ಈ ಗಾಡಿ ನಾನು ಓಡಿಸ್ಬೇಕು ಅಂತ ಇದ್ದೀನಿ, ನಮಗೆ ಲೈಸೆನ್ಸ್ ಬೇಕು, ಲೈಸೆನ್ಸ್ ಇಲ್ಲ ನಮ್ಮ ಹತ್ರ, ದಯವಿಟ್ಟು ಲೈಸೆನ್ಸ್ ಮಾಡಿಕೊಡಿ ಅಂತ ಹೇಳಿದ್ರೆ ಆ ಸಂಬಂಧವಾಗಿ RTO ಅವ್ರ ಜೊತೆ ಮಾತಾಡಿ ನೀವು ಲೈಸೆನ್ಸು ಮಾಡಿಕೊಡ್ತೀವಿ. ಮೊದಲನೇದು. ಎರಡನೇದು ಏನಾಗಿದೆ ಅಂದರೆ, ನಿಮ್ಮ ಹತ್ರ ಇನ್ಶೂರೆನ್ಸ್ ಇಲ್ಲ ಅಂತ ಹೇಳಿ ನಿಮಗೆ ಗೊತ್ತಿರುತ್ತೆ. ಬಟ್ ಇನ್ಶೂರೆನ್ಸು ನೀವು ಮಾಡಿಸ್ಕೋತೀರಿ, ಏನೋ ಮಾಡಿಸ್ಕೊಳ್ಳೋದ್ರಲ್ಲೂ ಫೇಕ್ ಇದೆ, ಈಗ ನಮ್ಮ ಗಮನಕ್ಕೆ ಬಂದಿದೆ. ಅರ್ಥ ಆಗ್ತಿದೇನಪ್ಪ ನಿಮ್ಗೆ? ಅದು ಇನ್ಶೂರೆನ್ಸ್ ಮಾಡಿಸ್ಕೊಳ್ಳೋಕ್ಕೆ 1,000 2,000 ರೂಪಾಯಿ ಆಗಬಹುದು. ಬಟ್ ಅವ್ನು ಯಾರೋ ಒಂದು 200-300 ರೂಪಾಯಿ ಮಾಡಿಕೊಡ್ತಾರಂತ ಅದೆಲ್ಲ ಒಂದು ಫೇಕ್ ಜಾಲ ಇದೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಆ ಥರ ಜಾಲಕ್ಕೆ ನೀವು ಯಾರು ಬೀಳಬಾರ್ದು. ಏನಪ್ಪ, ಇನ್ಶೂರೆನ್ಸ್ ಏನಕ್ಕೆ ಮಾಡಿಸ್ತಾರೆ ಅಂತ, ಇನ್ಶೂರೆನ್ಸ್ ಏನಕ್ಕೆ ಮಾಡಿಸ್ತಾರೆ ಅಂದರೆ, ನಾಳೆ ದಿನ ನೋಡಿ ಏನಂತೀರಿ, ಆಕ್ಸಿಡೆಂಟ್ಗಳು ನಿಮ್ಮ ನನ್ನ ಕೈಯಲ್ಲಿ ಇಲ್ಲ, ಗೊತ್ತೋ ಗೊತ್ತಿಲ್ಲದಂಗೆ ಆಕ್ಸಿಡೆಂಟ್ ಆಗಿಬಿಡುತ್ತೆ. ಆಗ ನೀವುಗಳು ಇನ್ಶೂರೆನ್ಸ್ ಇದೆ, ನಿಮ್ಗೆ ಕವರೇಜ್ ಸಿಗುತ್ತೆ, ನಿಮಗೂ ಒಳ್ಳೇದಾಗುತ್ತೆ, ಎದುರಾಳಿಗೂ ಎದುರು ಪಾರ್ಟಿಗೂ ಒಳ್ಳೇದಾಗುತ್ತೆ. ಜೊತೆಗೆ ನಿಮ್ಮ ವೆಹಿಕಲ್ ಅಕಸ್ಮಾತ್ ಡ್ಯಾಮೇಜ್ ಆಗಿದ್ರು ಆ ಇನ್ಶೂರೆನ್ಸಿಂದ ಕವರ್ ಆಗುತ್ತೆ. ಹಾಗಾಗಿ ಫೇಕ್ ಇನ್ಶೂರೆನ್ಸ್ ಜಾಲ ಕೊಡೋಂಥದ್ದು, ನೀವು ದುಡ್ಡು ಕೊಡ್ತೀರಿ, ಅವ್ನು ಯಾವುದೋ ಒಂದು ಪ್ರಿಂಟ್ ತಂದು ಕೊಡ್ತಾನೆ, ಆನ್ಲೈನಲ್ಲಿ ನಿಮ್ಗೆ ಪ್ರಿಂಟ್ ಸಿಗುತ್ತೆ.
ಆ ಪ್ರಕಾರ ನೀವು ಅದನ್ನ ಮಾಡಿ. ನಮಗೆ ಆಟೋದ ಸಿಬ್ಬಂದಿಗಳ ಬಗ್ಗೆ ಪ್ರೀತಿನೂ ಇದೆ. ಯಾವುದೇ ಒಬ್ಬ ರೋಗಿ ಆಗಲಿ, ಆಕ್ಸಿಡೆಂಟ್ ವಿಕ್ಟಿಮ್ ಆಗಲಿ, ಮೊದಲು ನೀವೇ ಅಟೆಂಡ್ ಮಾಡೋದು. ಯಾರೋ ರೋಡಲ್ಲಿ ಬಿದ್ದಿದ್ರು, ಏ ಒಂದು ಆಟೋ ಕರಿಯಪ್ಪ ಅಂತಲೇ ಹೇಳ್ತೀವಿ. ಆಟೋದವ್ರನ್ನೇ, ಯಾರನ್ನ ಗಾಯಾಳುಗಳನ್ನ ಅಥವಾ ಯಾರನ್ನ ಫಸ್ಟು ನೀವೇ ಕಾಪಾಡೋದು. ನಿಮ್ಮ ಬಗ್ಗೆ ನಮಗೆ ಅಷ್ಟೇ ಪ್ರೀತಿನೂ ಇದೆ. ಬಟ್ ಈ ಪ್ರೀತಿನ ನೀವು ಕಾನೂನುಬದ್ಧವಾಗಿ ಉಪಯೋಗಿಸ್ಕೋಬೇಕು. ನಿಮ್ಗೇನೋ ತೊಂದರೆ ಇದ್ರೆ ನಮ್ಗೆ ಹೇಳಬೇಕು. ರಾತ್ರಿ ಹೊತ್ತು ಯಾರಾದ್ರು ಈ ಆಟೋ ಸ್ಟ್ಯಾಂಡ್ ಅಂತ ಹುಡುಗರು ನಿಂತ್ಕೊಂಡು ತೊಂದರೆ ಮಾಡ್ತಾರೆ, ಹೋಗೋ ಬರೋ ಹೆಣ್ಮಕ್ಳಿಗೆ ತೊಂದರೆ ಆಗುತ್ತೆ ಅನ್ನೋದೆಲ್ಲ ಕಂಪ್ಲೇಂಟ್ ಇದೆ. ಈ ಥರದ್ದು ಯಾವುದು ಆಗಬಾರ್ದು. ಏನೋ ನೀವೆಲ್ಲ ಹಳಬರಿದ್ದೀರಿ ನಮಗೆ.
ಸಾಕು ಬಿಡ್ರಿ, ಮರ್ಯಾದೆ ಆಗ್ತೈತೆ, ಫುಲ್ ಮರ್ಯಾದೆ ಆಗ್ತೈತೆ.
ఏం వేసుకొని ఏమి?
ಯಾರು ಹೇಳೋದು?